ಕಾರಜೋಳರು ಮತ್ತು ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡರು, ಇದು ರಾಜ್ಯದ ಅಧ್ಯಕ್ಷರು ಬಂದರು. ಅಲ್ಲಿ ನಾಲ್ಕು ಗೋಡೆ ಮಧ್ಯೆ ಏನು ಚರ್ಚೆ ಮಾಡೋಕ್ಕೂ ಎಲ್ಲವೂ ಮಾತಾಡಿದ್ವಿ. ಸಂಘಟನೆ ಪೂರ್ವಕವಾಗಿ ಸಹಕಾರ ಕೊಡ್ಬೇಕಂತೇಳಿ ನಾವು ಸಹಕಾರ ಕೊಡ್ತೀವಿ. ಕೆಲವು ಮಾರ್ಗದರ್ಶನ ಮಾಡಿದ್ದಾರೆ ಮಾರ್ಗದರ್ಶನ ಮಾಡಿದ್ದಾರೆ. ಹಾಗಾಗಿ ಕೆಲವು ಮಾಧ್ಯಮಗಳಲ್ಲಿ ಬೇರೆ ಬೇರೆ ತಪ್ಪು ರೀತಿ ವರದಿ ಮಾಡಿದ್ದಾರೆ. ಅಲ್ಲಿ ಏನೂ ಆ ರೀತಿ ಆಗಿಲ್ಲ. ಎಲ್ದಿ ಡಿಸ್ಕಷನ್ ಆಗಿದೆ, ಆರೋಗ್ಯಕರ ಚರ್ಚೆ ಆಗಿದೆ ಪೂರಕವಾಗಿ. ಹಾಗಾಗಿ ಸಭೆ ಅತ್ಯಂತ ಭಾಳ ಚೆನ್ನಾಗಾಗಿದೆ, ಮಹತ್ವಪೂರ್ಣ ಅರ್ಥಪೂರ್ಣವಾದ ಮಹತ್ವಪೂರ್ಣ ಚರ್ಚೆ ಆಗಿದೆ. ನಾಲ್ಕು ಗೋಡೆ ಮಧ್ಯೆ, ಯಾಕೆಂದರೆ ಎಲ್ಲವನ್ನೂ ಬಹಿರಂಗ ಹೇಳಲ್ಲ, ನಾಲ್ಕು ಗೋಡೆ ಮಧ್ಯೆ ಏನು ಹೇಳಬೇಕು, ಏನು ಚರ್ಚೆ ಆಗಬೇಕು ಎಲ್ಲವೂ ಆಗಿದೆ. ಧನ್ಯವಾದಗಳು. ಕೇಂದ್ರದ ಸಚಿವರು ಏನು ಅವರು ಆಹ್ವಾನ ಕೊಡಿದ್ರು, ಆಹ್ವಾನ ಮೇರೆಗೆ ರವೀಂದ್ರನಾಥ್, ಶಿವೇಶ್ ಸ್ವಾಮಿ, ನೂರೈವತ್ತು ಇನ್ನೂರು ಜನ ಮುಖಂಡರುಗಳು ಬಂದರು. ಆದರೆ ವಿಷಯ ಗೊತ್ತಾಗಿ ಬಸವರಾಜ ನಾಯಕರು, ಮಾಡಾಳಿ ವಿರೂಪಾಕ್ಷಪ್ಪ, ಎಸ್ ವಿ ರಾಮಚಂದ್ರ, ಉತ್ತರ ಅಭ್ಯರ್ಥಿ ಲೋಕಿಕೆರೆ ನಾಗರಾಜು, the south Ajay Kumar, ನಮ್ಮ ಹಿಂದುಳಿದ ಮುಖಂಡರಾದ ಸತೀಶ್ ಅಣ್ಣ, ಅರ್ಥಪೂರ್ಣ ಚರ್ಚೆ ಆಗಿದೆ. ನಮಗೆ ಸಮಾಧಾನ ಇದೆ. ನಿನ್ನೆ ಅರ್ಥಪೂರ್ಣ ಚರ್ಚೆ ಆಗಿದೆ, ಸಮಾಧಾನ ತಂದಿದೆ. ನೋಡೋಣ, ನಾಲ್ಕು ಗೋಡೆ ಮಧ್ಯೆ ಇಲ್ಲಿ ಬಣ ಇಲ್ಲ, B J P
B J P B J P ಅಷ್ಟೇ.
ನಾವಂತೂ ಬಣ ಅಲ್ಲ. ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯದ ಅಧ್ಯಕ್ಷರು, ಅವ್ರ ಪಾರ್ಟಿ, ನಾವು ಅವ್ರ ಜೊತೆಗಿದ್ದೀವಿ. ಜಿಲ್ಲಾಧ್ಯಕ್ಷ ಈಗ ರಾಜ್ಯದ ಅಧ್ಯಕ್ಷ ಏನು ಮಾರ್ಗದರ್ಶನ ಮಾಡ್ತಾರೆ, ರಾಷ್ಟ್ರೀಯ ಅಧ್ಯಕ್ಷ ಮಾರ್ಗದರ್ಶನ ಮಾಡ್ತಾರೆ, ಜಿಲ್ಲಾ ಅಧ್ಯಕ್ಷ ಏನು ಮಾರ್ಗದರ್ಶನ ಮಾಡ್ತಾರೆ, ಜಿಲ್ಲಾ ಪ್ರಧಾನ ಸಂಘಟನೆ ಪ್ರಧಾನ ಕಾರ್ಯದರ್ಶಿಗಳು ಅವ್ರು ಏನು ಸೂಚನೆ ಕೊಡ್ತಾರೆ ಆ ಪೂರಕವಾಗಿ ಪಕ್ಷ ಸಂಘಟನೆಗೆ ಕಾರ್ಯಕರ್ತರಲ್ಲಿ ವಿಶ್ವಾಸ ಬರಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಪಕ್ಷದ ಜೊತೆಗಿದ್ದೀವಿ ನಾವು. ನಾವು ಯಾವುದು ಬಂಡಾಯನೂ ಅಲ್ಲ, ಬಣನೂ ಅಲ್ಲ. ಗೂಳಿ ಓರಿ ಹೋಗ್ತಾ ಇರುತ್ತೆ, ತೋಳ ಕಾಯ್ತಿರುತ್ತೆ, ತೋಳನ ಕತೆ ಆಗುತ್ತೆ ಅಷ್ಟೇ ಅವ್ರದ್ದು. ಕಾದು ನೋಡಿ, ಯಾರು ನಮ್ಮ ಬಗ್ಗೆ ಮಾತಾಡ್ತಾರಲ್ಲ ಅವರಿಗೆ ಗೊತ್ತಾಗತ್ತೆ. ನಾವು ಪಕ್ಷ ವಿರುದ್ಧ ಮಾತಾಡಲ್ಲ, ಯಾರ ವಿರುದ್ಧ ಮಾತಾಡಲ್ಲ. ಆರೋಗ್ಯಕರವಾಗಿ ಚರ್ಚೆ ಆಗಿದೆ. ನಮ್ಮ ಕೇಂದ್ರದ ಸಚಿವರು ಸದಾನಂದ ಗೌಡರು, ನಮ್ಮ ರಾಜ್ಯದ ಅಧ್ಯಕ್ಷರು ಕಾರಜೋಳರು ಇದ್ದರು.
ಗೋವಿಂದ
ನಮಗೆ ಮಾರ್ಗದರ್ಶನ ಮಾಡಿದರೆ, ಸಂಘಟನೆ ಪೂರ್ವಕ ಕೆಲಸ ಮಾಡ್ಬೇಕಂತ ಹೇಳಿದರೆ ಕೆಲಸ ಮಾಡ್ತೀವಿ. ಮಾಧ್ಯಮದ ಮುಂದೆ, ಈಗಲೂ ಮಾಧ್ಯಮದ ಮುಂದೆ ಬಹಿರಂಗವಾಗಿ ಯಾವುದನ್ನು ಹೇಳಕ್ಕೆ ಇಚ್ಛೆ ಪಡಲ್ಲ. ಅವ್ರು ಯಾರ್ಯಾರು ಹೇಳ್ತಾರಲ್ಲ, ಆಯಿತು, ದೊಡ್ಡವರವರು, ಯಾಕೆಂದ್ರೆ
ಒಳ್ಳೇದು.
ಒಳ್ಳೇದಾಗಲಿ,
ಸೋತವರು
ಒಳ್ಳೇದಾಗಲಿ.
ಜನ, ನಾವು ಸೋತವರು, ಅವ್ರು ಶಾಸಕರು, ಅವ್ರಿಗೆ ಒಳ್ಳೇದಾಗಲಿ ಹಂಗಂತೇಳಿ ನಾಳೆ ಅಲ್ಲ, ರೇಣುಕಾಚಾರ್ಯ ವೈಫಲ್ಯ, ಮೌನ, ಎದುರಿದ್ರು, ಅದು ಯಾವುದೂ ಇಲ್ಲ.
ಸಭೆ ಆದ್ಮೇಲೆ ಸೈಲೆಂಟ್ ಆದ್ರ ಅಂತ. ಆ,
ಪಕ್ಷಕ್ಕೆ
ಅಲ್ಲ, ಇಷ್ಟು ದಿವಸ ಗುಡುಗ್ದವ್ರು ಏಕ್ದಮ್ ಸೈಲೆಂಟ್ ಆದ್ರೆ ಅನ್ಸುತ್ತೆ ಅಂತ.
ನೋಡೋಣ. ಈಗ ಎಲ್ಲ ಸಂದರ್ಭದಲ್ಲಿ ಗುಡುಗು, ಸಿಡ್ಲು, ಮಿಂಚು, ಮಳೆ ಬರುತ್ತಾ?
ನೋಟಿಸ್ ನೋಟಿಸ್ ಕೊಟ್ಟ ಮೇಲೆ ಮಾತಾಡಿದೆ. ಈಗಿಲ್ಲ.
ಹ್ಮ್, ಅಲ್ಲ, ಮಳೆಗಾಲದಾಗ ಬರುತ್ತಲ್ಲ.
ಒಂದು ನಿಮಿಷ.
ಬೇಸಿಗೆ ಮಳೆ ಬಂದು ಬಂತು.
ಈಗೆಲ್ಲ ಮಳೆ
ಈಗ
ಅದ ಬೇಸಿಗೆ.
ಬಂದೈತೆ, ಮಳೆ ಬರ್ತೈತೆ ಈಗ.
ಬೇಸಿಗೆಯಲ್ಲಿ ಸು ಬಿಸಿಲು ಸುರಿಯುತ್ತೆ, ಚಳಿಗಾಲದಲ್ಲಿ ಸ್ವೆಟರ್ ಹಾಕ್ಕೋಬೇಕು, ಮಫ್ಲರ್ ಹಾಕ್ಕೋಬೇಕು ಅಂತಾರೆ.
ಒಂದ್ಸರಿ ಬೇಸಿಗೆ.
ಮಳೆಗಾಲದಲ್ಲಿ ಪ್ರಾರಂಭದಲ್ಲಿ
ಕೊಡಿ.
ಗುಡುಗು, ಸಿಡ್ಲು, ಮಿಂಚು, ಮಿಂಚಿದ ಮೇಲೆ ಆಕಾಶದಿಂದ ಮಳೆ ಧರೆಗೆರೀತಾರೆ, ಭೂಮಿಗೆ ಎರಿತಾರೆ.
ವರುಣನ ಕೃಪೆ ಆಗುತ್ತೆ.
ವರುಣ ಅವಾಗ ಭೂಮಿ ಸಮೃ ತಂಪಾಗುತ್ತೆ.
ಈಗ ತಂಪಾಗೈತೆ,
ಹಂಗೆ ರೇಣು ಸ್ವಾಮಿ ಕಾಲ ತಕ್ಕಂತೆ ಬದಲಾಗ್ತಾರೆ.
ಅಲ್ಲಣ್ಣ, ಒಂದು ನಿಮಿಷ.
ಅಲ್ಲ, ಆಗ್ತಾ ಇದೆ ಅಲ್ಲ ಅದು.
ಈಗ ಅಣ್ಣ, ಮಾಧ್ಯಮದವರು ನೀವು ಹೆಂಗೆ ಬೇಕಂತ ಹೇಳಿ
ತಂಪಾಗೈತೆ ಅಷ್ಟೇ.
ಏ ಅದು ಹಂಗಲ್ರಿ, ನೀವು ಹೇಳಿದ್ದು ಕಾಲಕ್ಕೆ ತಕ್ಕಂತೆ ಬಿಸಿಲು ಕಾಲ ಹೆಂಗಿರುತ್ತೆ, ಮಳೆಗಾಲ ಹೆಂಗಿರುತ್ತೆ, ನೀವು ಹೇಳೋದು ನೀವೇನೆ.
ತಡಿ. ಈಗ ನೋಡಿ, ಎಲ್ಲ ಸಂದರ್ಭದಲ್ಲಿಯೂ ಒಂದೇ ರೀತಿ ಇರಬಾರ್ದು. ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ
ಅದೇ ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು.
ಚಳಿಗಾಲದ.
ಬದಲಾವಣೆ ಅಲ್ಲ ಅಣ್ಣ, ನಾವು ಹೇಳ್ತೀವಿ ಬದಲಾವಣೆ ಅಂತಲ್ಲ. ನಮಗೇನು ಮಾರ್ಗದರ್ಶನ ಮಾಡಿದರೆ ನಾಲ್ಕು ಗೋಡೆಗಳ ಮಧ್ಯೆ ಅದನ್ನು ಪಾಲಿಸ್ಬೇಕು. ಈಗ ನರೇಂದ್ರ ಮೋದಿ ಇಪ್ಪತ್ನಾಲ್ಕು ಗಂಟೆ ಮಾತಾಡ್ತಾರಾ? ಮಾತಾಡ್ತಾರಾ? ನೋಡಿ, ಈ ಹೋರಾಟ ಮಾಡ್ತೀವಿ, ಕಾಯಕವೇ ಕೈಲಾಸ. ಕೈ ಕಾಯಕದ ಮುಖಾಂತರ ಉತ್ತರ ಕೊಡಬೇಕು ಅನ್ನೋ ಮಾತಿನಿಂದ ಉತ್ತರ ಅಲ್ಲ. ಧನ್ಯವಾದಗಳು.